ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯ ಅಂಗವಾಗಿ ರಾಜ್ಯ ಸರ್ಕಾರ ಕೊಡಮಾಡುವ ಪ್ರತಿಷ್ಠಿತ ಕಿತ್ತೂರು ರಾಣಿ ಚೆನ್ನಮ್ಮ ಪ್ರಶಸ್ತಿಗೆ Hassan ನಗರದ ಖ್ಯಾತ ಕಲಾವಿದೆ ಪೂಜಾ ರಘುನಂದನ್ ಕಲಾಕ್ಷೇತ್ರದಿಂದ ಆಯ್ಕೆಯಾಗಿದ್ದಾರೆ. ಇಂದು ಬೆಂಗಳೂರಿನ ರವೀಂದ್ರ ಕಲಾಕ್ಷೇತ್ರದಲ್ಲಿ ನಡೆಯಲಿರುವ ಕಾರ್ಯಕ್ರಮದಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ, ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಹಾಗೂ ಗಣ್ಯರ ಸಮ್ಮುಖದಲ್ಲಿ ಪ್ರಶಸ್ತಿ ಪ್ರದಾನ ಮಾಡಲಾಗುತ್ತದೆ. ಕುಂದಾನಗರಿ ಬೆಳಗಾವಿಯಲ್ಲಿ ಜನಿಸಿದ ಪೂಜಾ ಬಾಲ್ಯದಿಂದಲೇ ಕ್ರೀಡಾ ಚಟುವಟಿಕೆಗಳಲ್ಲಿ ಮುಂಚೂಣಿಯಲ್ಲಿದ್ದು, ರಾಜ್ಯ ಹಾಗೂ ರಾಷ್ಟ್ರಮಟ್ಟದ ಈಜು ಸ್ಪರ್ಧೆಗಳಲ್ಲಿ ಭಾಗವಹಿಸಿ ಅನೇಕ ಪದಕಗಳನ್ನು ಪಡೆಯುವ ಮೂಲಕ ಬೆಳಗಾವಿಗೆ ಕೀರ್ತಿ ತಂದಿದ್ದರು. ವಿವಾಹ ನಂತರ ಹಾಸನದಲ್ಲಿ ಸಾಂಸ್ಕೃತಿಕ ಚಟುವಟಿಕೆಗಳಲ್ಲಿ ಕ್ರಿಯಾಶೀಲರಾದರು. ರಂಗಭೂಮಿ, ಸಮಾಜ ಸೇವೆ, ಪತ್ರಿಕಾ ರಂಗ, ಮಾಡೆಲಿಂಗ್, ಸಾಹಿತ್ಯ, ಸಂಗೀತ, ಸಂಘಟನೆ, ಆರೋಗ್ಯ, ಶಿಕ್ಷಣ ಹೀಗೆ ಎಲ್ಲ ಕ್ಷೇತ್ರದಲ್ಲೂ ತಮ್ಮನ್ನ ತಾವು ತೊಡಗಿಸಿಕೊಂಡಿರುವ ಪೂಜಾ ರಘುನಂದನ್ ಬಹುಮುಖ ಪ್ರತಿಭೆ ಎನಿಸಿಕೊಂಡಿದ್ದಾರೆ. ದಶಕದಿಂದ ರಂಗಭೂಮಿ ಕಲಾವಿದೆಯಾಗಿ, ತಂತ್ರಜ್ಞರಾಗಿ, ಸಂಘಟಕಿಯಾಗಿ ರಂಗಭೂಮಿ ಕ್ಷೇತ್ರಕ್ಕೆ ಸೇವೆ ಸಲ್ಲಿಸುತ್ತಿದ್ದಾರೆ. ರಾಜ್ಯದ ಅನೇಕ ಪ್ರತಿಷ್ಠಿತ ವೇದಿಕೆಗಳಲ್ಲಿ ಕಾರ್ಯಕ್ರಮ ನೀಡಿರುವ ಇವರು ರಂಗಹೃದಯ ಎಂಬ ತಂಡದೊಂದಿಗೆ ಸಾಮಾಜಿಕ ಹಾಗೂ ಐತಿಹಾಸಿಕ ನಾಟಕಗಳಲ್ಲಿ ನಾಯಕಿಯಾಗಿ ಮತ್ತು ಪೋಷಕ ಪಾತ್ರದಲ್ಲಿ ಅಭಿನಯ ಮಾಡಿದ್ದಾರೆ. ಮಕ್ಕಳ ರಂಗಭೂಮಿಯ ಕಡೆಗೆ ಆಕರ್ಷಿತರಾದ ಇವರು ಹಾಸನದಲ್ಲಿ ಪ್ರಪ್ರಥಮ ಬಾರಿಗೆ ಕುಣಿಯೋಣ ಬಾರೆ ಎಂಬ ಮಕ್ಕಳ ರಂಗ ಶಿಬಿರವನ್ನು ಆರಂಭಿಸಿ ಅದರ ನಿರ್ದೇಶಕಿಯಾಗಿ ಯಶಸ್ವಿಯಾಗಿ ಮುನ್ನಡೆಸುತ್ತಿದ್ದಾರೆ.
ತುಂಬ ಖುಷಿ ಆಗ್ತಿದೆ. ಕಿತ್ತೂರುರಾಣಿ ಚನ್ನಮ್ಮ ಸ್ಟೇಟ್ ಅವಾರ್ಡ್ ಇದು ನಮ್ಮ Hassan ಜಿಲ್ಲೆಯಿಂದ ಆಯ್ಕೆ ಮಾಡಿದ್ದಾರೆ. ತುಂಬ ಖುಷಿ ವಿಚಾರ ಮತ್ತು ತುಂಬ ದೊಡ್ಡ ಜವಾಬ್ದಾರಿ ಹೆಚ್ಚಿದೆ ಅಂತ. ಸರ್, ನಾನು ಕಾಲೇಜ್ ಡೇಸಿಂದನೂ ಕೂಡ ಥಿಯೇಟ್ರ್ ಆ್ಯಕ್ಟಿವಿಟೀಸ್ ಇದ್ದೀನಿ. ಆದರೆ ಆವಾಗ ಅಷ್ಟಕ್ಕಷ್ಟೇ ಇತ್ತು. ಆದರೆ ಇಲ್ಲಿಗೆ ಬಂದ ಮೇಲೆ ನನ್ನ ಮನೆಯವರ ಸಪೋರ್ಟ್, ನನ್ನ ಫ್ಯಾಮ್ಲಿ ಸಪೋರ್ಟಿಂದ ನಾನು ಮದುವೆ ಆಗಿ ಬಂದಾಗಲಿಂದ, ಅಂದರೆ ಕಳೆದ ಹದಿಮೂರು ವರ್ಷಗಳಿಂದ ನಾನು ರಂಗಭೂಮಿಯಲ್ಲಿ ನನ್ನನ್ನು ನಾನು ತೊಡಗಿಸ್ಕೊಂಡಿದ್ದೀನಿ, ಕಲಾ ಸೇವೆಯನ್ನು ಮಾಡ್ತಾ ಬಂದೆ. ಸರ್, ಅದಕ್ಕೆ ಲೆಕ್ಕ ಅಂತ ನೋಡಿದ್ರೆ ಸ್ವಲ್ಪ ಕ ಅಂದರೆ ಬೆರಳೆಣಿಕೆ ಎಷ್ಟು ಅಂತ ಅನ್ನೋದಕ್ಕಿಂತ ಹೆಚ್ಚಾನು ಹೆಚ್ಚು ನಾನು ಈಗ ತಾಯಿ ಆಗೋದಂದ್ರೆ ತಗೊಂಡ್ರೆ ಒಂದು ಮೂವತ್ತು ಮೂವತ್ತೈದು ಶೋಗಳಾಗಿದೆ. ನಿಲುವಂಗಿಯ ಕನಸು ಒಂದು ಏಳರಿಂದ ಎಂಟು ಶೋಗಳಾಗಿದೆ. ಹಾಗೆ ಬೇರೆ ಬೇರೆ ನಾಟಕಗಳು ಮಲ್ಟಿಪಲ್ ಶೋಸ್ಗಳಾಗ್ತಾ ಹೋಗಿದೆ. ಸೊ ಸುಮಾರು ಹಾ ಕರ್ನಾಟಕ ರಾಜ್ಯಾದ್ಯಂತ ನಾನು ನನ್ನ ಶೋಸ್ಗಳನ್ನು ಕೊಟ್ಟು ತುಂಬ ಚೆನ್ನಾಗಿದೆ. ನನಗೆ ರಂಗಭೂಮಿಯಿಂದ ಸಮಾಜದ ಕಡೆಗೆ ಅಂತ ಒಂದು ಟೈಟಲ್ ಕೊಡೋದ್ರೆ ಏನೋ ಖುಷಿ ಆಗುತ್ತೆ. ಯಾಕಂದರೆ ರಂಗಭೂಮಿಯಲ್ಲಿ ನಾನು ಏನನ್ನು ಗಳಿಸಿರ್ತೀನಿ ಅದನ್ನು ಸಮಾಜದ ದೆಡೆಗೆ ಅಂತಂದರೆ ಎಡಗೈ ಕೊಟ್ಟಿದ್ದು ಬಲಗೈ ಗೊತ್ತಾಗಬಾರ್ದು ಅಂತಾರೆ. ಆದ್ರೂ ಕೂಡ ಕೆಲವೊಂದು ನಾವು ಏನು ಸೇವ್ ಮಾಡಿರ್ತೀವಿ ಅದರಲ್ಲಿ ಒಂದಿಷ್ಟು ಪರ್ಸೆಂಟೇಜನ್ನು ನಾವು ಸಮಾಜದ ಕಡೆಗೆ ಹಾಕಿದ್ರೆ ಆವಾಗ ನಮಗೆ ಒಂದು ಸಂತೃಪ್ತಿ ಸಿಗುತ್ತೆ. ನೆಕ್ಸ್ಟ್ ಸರ್, ಇವಾಗ ನನಗೆ ಕಳೆದ ಸಾಲಲ್ಲಿ ಅಂದರೆ ಈಗ ಎರಡು ವರ್ಷದ ಹಿಂದೆ ಜಿಲ್ಲಾ ರಾಜ್ಯೋತ್ಸವ ಅವಾರ್ಡ್ ಆಗಿತ್ತು. ಅದಾದ ನಂತರ ನಾನು ನನ್ನ ಕಲಾಕ್ಷೇತ್ರ ಅಂದರೆ ರಂಗಭೂಮಿಯಲ್ಲಿ ನಾನು ಏಕವ್ಯಕ್ತಿ ರಂಗಪ್ರಯೋಗನ ಆಯ್ಕೆ ಮಾಡಿಕೊಂಡೆ. ಅದನ್ನು ಬರೀ ಆ ನಾಟಕ ಅಂತಂದರೆ ಬರೀ ಪ್ರದರ್ಶನ ಕೊಡೋದಲ್ಲ, ಅದರ ಮೂಲಕ ಅರಿವು ಮೂಡಿಸೋ ಅಂಥದ್ದು ಜನರಲ್ಲಿ ಅನ್ನೋದನ್ನು ನಾನು ಒಂದು ಇಟ್ಕೊಂಡು ಅದನ್ನು ಸಾಕಷ್ಟು ಪ್ರಯೋಗಗಳು, ಸಾಕಷ್ಟು ತಿರುಗಾಟ ಆಯಿತು ಅದಕ್ಕೆ. ಅದರಿಂದ ಆಡಿಯನ್ಸಿಂದ ನನಗೆ ರಿಸಲ್ಟ್ ಕೂಡ ಸಿಕ್ಕಿದೆ. ಈ ಹಿಂದೆ ತಾವುಗಳು ತಾಯಿ ಆಗೋದೆಂದರೆ ಏಕವ್ಯಕ್ತಿ ರಂಗಪ್ರಯೋಗವನ್ನು ತಾವು ನೋಡಿದ್ದೀರಾ ಅಂದ್ಕೊಂಡಿದ್ದೀನಿ. ಅದರಿಂದ ತುಂಬ ಚೆನ್ನಾಗಿ ಇಂಪ್ಯಾಕ್ಟ್ಫುಲ್ ಪ್ರಾಜೆಕ್ಟ್ ಅಂತಲೇ ಹೇಳ್ಬೋದು. ಅದೇ ರೀತಿಯಾಗಿ ಮತ್ತೊಂದು ಅಂತಂದರೆ ಅದೇ ನಿಟ್ಟಿನಲ್ಲಿ ಬೇರೆ ತರಹದ ಒಂದು ಯೋಜನೆಗಳನ್ನು ಹಾಕ್ಕೊಂಡು ನಾವು ಮಾಡಬೇಕು ಅಂತ ಅಂದ್ಕೊಳ್ತಾ ಇದ್ದೀವಿ. ರಂಗಭೂಮಿ ನಶಿಸ್ತಾ ಇಲ್ಲ ಸರ್, ರಂಗಭೂಮಿ ಬೆಳೀತಾ ಇದೆ ಅಂತಲೇ ಹೇಳ್ಬೋದು. ಯಾಕಂದರೆ ಇತ್ತೀಚಿನ ದಿನಗಳಲ್ಲಿ ಯಂಗ್ ಜನ್ರೇಷನಲ್ಲಿ ಟ್ರೆಂಡ್ ಹೆಚ್ಚಾಗ್ತಾ ಇದೆ. ಈ ಟ್ರೆಂಡನ್ನು ನಾವು ಹೇಗೆ ತಗೊಂಡು ಹೋಗ್ತೀವಿ ಅನ್ನೋದ್ರ ಮೇಲೆ ಇಂಪ್ಯಾಕ್ಟ್ ಆಗಿರತ್ತೆ. ಈಗ ನಟನೆ ಅನ್ನೋದು ತುಂಬ by bottom of the heart ಬರಬೇಕಾಗತ್ತೆ. ನಾವು ರಂಗಭೂಮಿಯಲ್ಲಿ ಆ ಶಿಸ್ತನ್ನು ಕಲಿತೀವಿ. ಅಂದರೆ ನಾವು ರಿಯಾಲಿಟಿ ಶೋಸ್ಗಳಿಗೆ ಮೂಗಿ ಬೀಳೋದಾಗಲಿ ಆ ಥರ ಮಾಡೋದಕ್ಕಿಂತ ನಾವು ಥರೋ ಹೋದರೆ ತುಂಬ ಚೆನ್ನಾಗಿ ಆಗುತ್ತೆ ಅನ್ನೋದು ಇದು ನನ್ನ ವೈಯಕ್ತಿಕ ಭಾವನೆ ಸರ್. ಸರ್, ಇವಾಗ ನಾನು ಈಗಾಗಲೇ ನಿಮ್ಗೆ ಹೇಳಿದೆ ಅಂದರೆ ವೈಯಕ್ತಿಕವಾಗಿ ನಾನು ಸಾಕಷ್ಟು ಹೋರಾಟಗಳನ್ನು ರಂಗಭೂಮಿಯಲ್ಲಿ ಮಾಡ್ತಾ ಬಂದಿದ್ದೀನಿ. ಅದರ ಜೊತೆಗೆ ಮಹಿಳೆಯರನ್ನು ರಂಗಭೂಮಿಯ ಕಡೆಗೆ ಸೆಳೆಯೋದು ನನ್ನ ಕಾನ್ಸಂಟ್ರೇಷನ್ ಆಗಿದೆ. ಈ ಇತ್ತೀಚಿನ ದಿನಗಳಲ್ಲಿ ಸಾಕಷ್ಟು ಹಾಸನದಲ್ಲಿ ಮಹಿಳಾ ಪ್ರಧಾನ ನಾಟಕಗಳಾಗಿರಬಹುದು, ಮಹಿಳೆಯರೇ ನಿರ್ದೇಶನ ಮಾಡಿರುವಂಥ ನಾಟಕಗಳನ್ನು ಹೆಮ್ಮೆಯಿಂದ ನಾನು ಹೇಳ್ಕೊಬೋದು, ನಾನು ಅವರನ್ನು ರಂಗಭೂಮಿಗೆ ತೆಗೆದುಕೊಂಡು ಬಂದಿದ್ದೀನಿ ಅಂತ ಹೇಳಿ. ಸೊ ಈ ಈ ನಿಟ್ಟಿನಲ್ಲಿ ನಾನು ಸಂಘಟನೆ ಮಾಡಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಸರ್, ನೀವು ಈಗ ಗಮನಿಸಿರ್ಬೋದು, ಕಳೆದ ಎರಡರಿಂದ ಮೂರು ವರ್ಷಗಳಿಂದ ನಾನು ಕುಣಿಯೋಣು ಬಾರ ಅಂದರೆ ನಮ್ಮ ತಂಡದ ವತಿಯಿಂದ ರಂಗಭೂಮಿಗೆ ಅಂದರೆ ರಂಗಭೂಮಿಗೆ ಸಂಬಂಧಪಟ್ಟಂಥ ಶಿಬಿರಗಳನ್ನೇ ಮಾಡ್ತಾ ಬಂದಿದ್ದೀನಿ. ಯಾಕೆ ಅಂತಂದರೆ ಆ ಮಕ್ಕಳಲ್ಲಿ ನಾಟಕಗಳ ರುಚಿಗಳನ್ನು ಹತ್ತಿಸುವಂಥದ್ದು ಒಂದು ನನ್ನ ಸಂಘಟನೆ ಆಗಿದೆ, ಹಾಗೆ ನನ್ನ ಜವಾಬ್ದಾರಿ ಕೂಡ ಆಗಿದೆ. ಹಾಗಾಗಿ ನಾನು ಆ ಮಕ್ಕಳಲ್ಲಿ ಅಭಿನಯವನ್ನು ಕಲಿಸ್ ಕಲಿಸಿ ಅದರ ಪ್ರಯೋಗವನ್ನು ಮಾಡುವ ನಿಟ್ಟಿನಲ್ಲಿ ಕಾರ್ಯಕ್ರಮವನ್ನು ನಾನು ಹಮ್ಮಿಕೊಂಡಿದ್ದೀನಿ. ಈ ವರ್ಷವೂ ಕೂಡ ಕುಣಿಯೋಣು ಬಾರ ಅಂತ ಸಮ್ಮರ್ ಕ್ಯಾಂಪ್ ಮತ್ತೆ ಪ್ರಾರಂಭ ಆಗ್ತಾ ಇದೆ. ಅದರ ಜೊತೆಗೆ ಇನ್ನೊಂದು ಹೇಳಬೇಕು ಅಂತಂದರೆ, ರಂಗಭೂಮಿ ಅಂತ ಅಂದರೆ ಬರೀ ರಂಗಭೂಮಿಗೆ ಮೀಸಲಾ, ಅದರಿಂದ ಸಮಾಜಕ್ಕೆ ಹೇಗೆ ಏನು ಅಂತ ನೀವು ಪ್ರಶ್ನೆ ಕೇಳೋದಾದರೆ, ನಾನು ನನ್ನ ವೈಯಕ್ತಿಕವಾಗಿ ನಾನು ಹೇಳೋದಾದರೂ ಕೂಡ ನಾನು ಏಕವ್ಯಕ್ತಿ ರಂಗಪ್ರಯೋಗ ತಾಯಿಯಾಗುವುದೆಂದರೆ ಏನು ಮಾಡಿದೆ, ಅದರಿಂದ ಬಂದಿರತಕ್ಕಂಥ ಹಣವನ್ನು ವಿವೇಕಾನಂದ ಯೂತ್ ಮೂವ್ಮೆಂಟ್ ಏನಿದೆ ಅದಕ್ಕೆ ನಾನು ಕ್ಯಾನ್ಸರ್ ಪೇಷಂಟ್ಸ್ಗಳಿಗೆ ಡೊನೇಟನ್ನು ಮಾಡಿದ್ದೀನಿ ಅಂತ ಈ ಮೂಲಕ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಅದರ ಜೊತೆಗೆ ಶಿವಮೊಗ್ಗದಲ್ಲಿ ಕೂಡ ಫಂಡ್ ರೈಸಿಂಗ್ ಪ್ರೋಗ್ರಾಮ್ ಆಯಿತು, ಅಂದರೆ ಪ್ರದರ್ಶನ ಆಯಿತು. ಅಲ್ಲಿಂದ ಬಂದಿರತಕ್ಕಂಥ ಹಣವನ್ನು ಅಲ್ಲಿಯ ಬೀರ್ನಹಳ್ಳಿ ಕೆರೆಯ ಸರ್ಕಾರಿ ಶಾಲೆಯ ಒಂದು ಕಟ್ಟಡಕ್ಕೆ ನಿರ್ಮಾಣಕ್ಕೆ ಅದು ಸಹಾಯ ಆಗಿದೆ ಅಂತ ಹೇಳೋಕ್ಕೆ ತುಂಬ ಖುಷಿಯಾಗುತ್ತೆ. ರಂಗಭೂಮಿ ನನಗೆ ಸಾಕಷ್ಟು ಕಲಿಸ್ಕೊಟ್ಟಿದೆ, ಭೂಮಿ ಶಿಸ್ತನ್ನು ಕಲಿಸ್ಕೊಟ್ಟಿದೆ. ಇದರಿಂದ ನಾನು ಸಿನಿಮಾಗಳಲ್ಲೂ ಕೂಡ ನಟನೆಯನ್ನು ಮಾಡಿದೆ. ಅದು ಸ್ಪೆಷಲಿ ಸುಚೇಂದ್ರ ಪ್ರಸಾದ್ ಸರ್ ಜೊತೆಗೆ ಇರುವಂಥ ಆ ಒಂದು ಎಕ್ಸ್ಪೀರಿಯನ್ಸ್ ತುಂಬ ಚೆನ್ನಾಗಿತ್ತು.
ಅವರು ಅವರು ಕೂಡ ನನಗೆ ಸಾಕಷ್ಟನ್ನು ಕಲಿಸ್ಕೊಟ್ಟಿದ್ದಾರೆ. ಅದಾದ ನಂತರ ಅಲ್ಲಿಂದ ನಾನು ಸಿನಿಮಾ ಕ್ಷೇತ್ರದಲ್ಲೂ ಕೂಡ ನಟನೆಯನ್ನು ಮಾಡಿದೆ. ಅಲ್ಲಿಂದ ನನಗೆ ಸೆನ್ಸರ್ ಬೋರ್ಡಲ್ಲೂ ಕೂಡ ಕೆಲವು ಎರಡು ವರ್ಷಗಳ ಕಾಲ ನಾನು ಕೆಲಸವನ್ನು ಕೂಡ ನಿರ್ವಹಿಸಿದ್ದೆ ಸರ್.